ಅದ್ಭುತ ಪಯಣ ಅದು, ಎಂದೂ ಮರೆಯದಂಥದ್ದು. ಮತ್ತೆ ನಾನು ಋಷಿಯಾಗಿ ಕನ್ನಡ ನಾಡಿನಲ್ಲಿ ಮತ್ತೆ ನಾನು ನಿಂತ್ಕೊಳ್ತೀನಿ ಅಂತಂದರೆ ಆ ಯಮ್ಮ ಒಳಗಡೆ ನನಗೆ ಮಾಡಿದಂಥ ಪಾಠ. ಅವರು ಬದುಕುವ ಸಮಯ ಬಂದಿದೆ ಎಂದಾಗ ನೀನು ಸಾಯಲೇಬೇಕು ಅನ್ನೋದಾದ್ರೆ ಓಟ್ ಹಾಕ್ತಾರೆ. ಒಮ್ಮೆ ಮತ್ತೆ ಹುಟ್ಟುತ್ತಾರೆ, ಅದು ಬೇರೆ.
ಹ್ಮ್
ನಾನು ಇನ್ನು ಅದನ್ನು ತೀರ ಡೀಪಾಗಿ ಹೋಗಲ್ಲ ನಾನು ಆಲ್ಮೋಸ್ಟ್.
ಹ್ಮ್
ಆ ಕನ್ನಡ ಒಂದೇ ಭಾಷೆ ಅಲ್ಲ, ಎಲ್ಲ ಭಾಷೆಗಳಲ್ಲಿ ಬಹಳಷ್ಟು ಭಾಷಾ ಪರಿಣಿತೆ.
ಈಗ ಬೇಸರದ ವಿಚಾರ ಇಡೀ ಸ್ಯಾಂಡಲ್ವುಡ್ ಮಂದಿಗೆ ಮಾತ್ರ ಅಲ್ಲ, ನಮ್ಮ ಕರ್ನಾಟಕಕ್ಕೇನೆ ಅಪರ್ಣಾ ಅವರು ಹೋಗಿದ್ದು ಬಹಳ ಬೇಸರ. ನಿಮ್ಮ ಸೀಸನ್ನಲ್ಲಿ ನಿಮ್ಮ ಜೊತೆನೇ ಇದ್ರು. ಸೊ ಅವರೊಂದಿಗೆ ಕಳೆದಂತಹ ಕ್ಷಣಗಳನ್ನ ನೆನಪಿಸ್ಕೊಳ್ಳೋದಾದ್ರೆ, ಅವ್ರ ಬಗ್ಗೆನೇ ಹೇಳೋದಾದ್ರೆ?
ಅಪರ್ಣ ಅನ್ನುವಂಥದ್ದು ಒಂದು ಶಕ್ತಿ, ಅದು ಕರ್ನಾಟಕದ ವಾಕ್ಶಕ್ತಿ. ವಾಕ್ಶಕ್ತಿ ಅಂತಂದ್ರೆ ಕಂಠ ಸಿರಿ ಕನ್ನಡದ. ಆ ಕನ್ನಡ ಒಂದೇ ಭಾಷೆ ಅಲ್ಲ, ಎಲ್ಲ ಭಾಷೆಗಳಲ್ಲಿ ಬಹಳಷ್ಟು ಭಾಷಾ ಪರಿಣಿತೆ. ಜರ್ಮನ್ನು ಲ್ಯಾಂಗ್ವೇಜು, ಇನ್ಯಾವುದ್ಯಾವುದೋ ಲ್ಯಾಂಗ್ವೇಜು ನನಗೆ ಅಲ್ಲಿ ಅವರು ಹೇಳ್ತಾ ಇದ್ದಿದ್ದು, ಅವರು ಅಭ್ಯಾಸ ಮಾಡ್ತಿದ್ದಂಥದ್ದು.
ಹ್ಮ್ ಹ್ಮ್ ಓಕೆ.
ಇಂಗ್ಲೀಷ್ ಮೇಲಿದ್ದಂಥ ಅವರ ಹತೋಟಿ, ಆಂಗ್ಲ ಭಾಷೆಯ ವೈಖರಿ, ಈ ಭಾಷಾ ಪ್ರಯೋಗ, ಚಿತ್ರರಂಗದ ನಟರು ಆದರೆ ಅಲ್ಲಿ ತೊಡಗಿಸ್ಕೊಳ್ಳದೆ ಇರೋದನ್ನ ಇಲ್ಲಿ ಗೆದ್ದುಬಿಟ್ಟಿದ್ರು.
ಹ್ಮ್ ಹ್ಮ್
ಯಾವ ಮಟ್ಟಕ್ಕೆ ಗೆದ್ದಿದ್ರು ಅಂದರೆ ಸರ್ಕಾರ ನಿಂತ್ಕೊಂಡು ಅವರ ಅಂತಿಮ ಸಂಸ್ಕಾರ ಮಾಡುವಂಥ ಮಟ್ಟಕ್ಕೆ.
ಹ್ಮ್
ಇದು ಸಾಮಾನ್ಯವಲ್ಲ. ಅವರ ಮನೆತನವೇ ಅಂಥದ್ದು. ಅವ್ರ ಮನೆಯಲ್ಲೆಲ್ಲರೂ ಹಾಗೇನೆ ಮೃದು ಸ್ವಭಾವಿಗಳು. ಆಕೆಯ ಆಕೆ ನೀವು ಗುರುಗಳೇ ಗುರುಗಳೇ ಅಂತಿದ್ದೀರಲ್ಲ ಅಷ್ಟೊತ್ತಿಂದ, ಆಕೆ ನನ್ನನ್ನು ಕರೀತಾ ಇದ್ದಿದ್ದು, ಆ ತಾಯಿ ಕರೀತಾ ಇದ್ದಿದ್ದು ಋಷಿಗಳೇ ಅಂದ್ರು.
ಹ್ಮ್ ಓಕೆ.
ಋಷಿಗಳೇ ಒಂದು ನಿಮಿಷ ಕೇಳಿ ನನ್ನ ಮಾತು, ಋಷಿಗಳೇ ನಾನು ಹೇಳ್ತೀನಿ ಕೇಳಿ. ಅದ್ಭುತ ಪಯಣ ಅದು, ಎಂದೂ ಮರೆಯದಂಥದ್ದು. ಮತ್ತೆ ನಾನು ಋಷಿಯಾಗಿ ಕನ್ನಡ ನಾಡಿನಲ್ಲಿ ಮತ್ತೆ ನಾನು ನಿಂತ್ಕೊಳ್ತೀನಿ ಅಂತಂದರೆ ಆ ಯಮ್ಮ ಒಳಗಡೆ ನನಗೆ ಮಾಡಿದಂಥ ಪಾಠ, ನಿಮ್ಮನ್ನು ನೀವೇ ಸಂಭಾಳಿಸ್ಬೇಕು, ಯಾರು ನಿಮ್ಮವರಿಲ್ಲ. ಬಿಗ್ ಬಾಸ್ ಮನೆ ಈಗ ಚಿತ್ರಾನ್ನ ತಿಂದಿದ್ದೀವಿ, ನಾನೇ ಮಾಡಿಕೊಟ್ಟಿದ್ದೀನಿ. ಹನ್ನೊಂದು ಗಂಟೆಗೆ ವೋಟಿಂಗ್ ಬಂದಾಗ ಎಲ್ಲ ಚಿತ್ರಾನ್ನ ಚೆನ್ನಾಗೈತೆ ಅಂತಾರೆ. ವೋಟಿಂಗ್ ಬರ್ತಿದ್ದಂಗೆ ಯಾಕೋ ಸ್ವಾಮಿಗಳು ಇಲ್ಲಿರಲ್ಲ ಅನ್ನೋಂಗೆ ಕಾಣ್ತದೆ, ಪಾಪ ಅವ್ರಿಗೆ ಇಲ್ಲಿರೋಕ್ಕಾಗ್ತದೆ, ನಾನು ಯಾವಾಗ ಅವ್ರ ಹತ್ರ ಇರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಆದರೆ ನಿಮ್ಮನ್ನು ಎಲಿಮಿನೇಟ್ ಮಾಡ್ತಾರೆ, ನಿನ್ನವರೇ ನಿನ್ನನ್ನು ಎಲಿಮಿನೇಟ್ ಮಾಡ್ತಾರೆ.
ಹ್ಮ್
ನಿನ್ನಲ್ಲಿ ತಿಂದ್ ನೀನೇ ಮಾಡ್ಕೊಟ್ ನಿನ್ನ ಕೈ ತುತ್ತು ತಿಂದವರು ನಿನ್ನನ್ನು ಎಲಿಮಿನೇಟ್ ಮಾಡ್ ಎಲಿಮಿನೇಟ್ ಮಾಡ್ತಾರೆ ಅನ್ನೋದಾದ್ರೆ ಈ ಜಗತ್ತು ಹಾಗೆ ಇರೋದು. ಅವರು ಬದುಕುವ ಸಮಯ ಬಂದಿದೆ ಎಂದಾಗ ನೀನು ಸಾಯಲೇಬೇಕು ಅನ್ನೋದಾದ್ರೆ ಓಟ್ ಹಾಕ್ತಾರೆ.
ಹ್ಮ್
ನಾನು ಇನ್ನೂ ಒಂದು ಸ್ವಲ್ಪ ದಿವಸ ಇರಬೇಕು, ಯಾಕೋ ಸ್ವಾಮೀಜಿ ಪಾಪ ಇಲ್ಲಿರ್ಲಿಕ್ಕೆ ಇಷ್ಟ ಇಲ್ಲ ಪರಮಾತ್ಮ, ನನ್ನ ಓಟು ಅವ್ರಿಗೆ. ಇದೇ ಬಿಗ್ ಬಾಸ್. ಅಲ್ಲೊಂದು ಹದಿನೈದು ಇಪ್ಪತ್ತು ಜನ ಓಟ್ ಹಾಕ್ತಾರೆ ಅಷ್ಟೇ ನಮ್ಮನ್ನು ಆಚೆ ಕಳ್ಸೋಕ್ಕೆ. ಇಲ್ಲಿ ಜಗತ್ನವರೆಲ್ಲ ಅವ್ರ ಬದುಕೋಸ್ಕರವಾಗಿ ಎಲ್ಲರನ್ನೂ ಆಚೆಗೆ ಹಾಕಕ್ಕೆ ರೆಡಿಯಾಗಿರ್ತಾರೆ.
ಹ್ಮ್ ಹ್ಮ್
ಅಂತ ಸಮಯ ಒಂದು ಬಂದಾಗ ಈ ಬಿಲ್ಡಿಂಗ್ ಮುಳುಗೋಗುತ್ತೆ, ಇಲ್ಲಿ ನಾಲ್ಕು ಜನ ಇದ್ದೀರಾ, ಯಾರು ಬದುಕಬೇಕು ಹೇಳಿ ಅಂತ ಅಂದ್ರೆ, ಈಗ ಸ್ವಾಮಿಗಳು ಬದುಕಲಿ ಅಂತ ಯಾರಾದ್ರೂ ಮೂರು ಜನ ಹೇಳ್ತೀರಾ? ಇಲ್ಲ. ಇದು ಪಾಠ, ಬಿಗ್ ಬಾಸ್ ಮನೆ ಪಾಠ. ಅದರಿಂದ ನಾನು ನಿಮಗೂ ಹೇಳ್ತಾ ಇರೋದು, ನೀವು ಬದುಕಬೇಕು ಅಂದ್ರೆ ನಿಮ್ಮನ್ನ ನೀವು ಸಂಭಾಳಿಸ್ಬೇಕು. ನಿಮ್ಮ ಜೀವನದ ತರ್ಕವನ್ನ ನೀವೇ ಸಮರ್ಥಿಸ್ಕೋಬೇಕು. ಅಂದ್ರೆ ನಾನು ಎಲ್ಲವನ್ನು ಸಮರ್ಥಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ, ತಪ್ಪಾಗಿದೆ ಅಂದ್ರೆ ಅದನ್ನು ತಿದ್ದುಕೊಳ್ಳಿ. ಇಲ್ಲ ನಿಮ್ಮ ಏನು ಸಮರ್ಥನೆ ಮಾಡ್ತಾ ಇದ್ದೀರಿ ಅದು ಕಾನೂನುಬದ್ಧವಾಗಿದೆ ಅನ್ನೋದಾದ್ರೂ ಸಮರ್ಥನೆ ಮಾಡಿ, ಎದುರುಬೇಡಿ, ಧೈರ್ಯವಾಗಿ ಸಮರ್ಥನೆ ಮಾಡಲಿ. ಯಾಕೆಂದ್ರೆ ನಿಮಗೂ ಬದುಕಿದೆ, ನೀವು ಬದುಕಲೇಬೇಕು. ಕಾನೂನುಬದ್ಧವಾಗಿ ನೀವು ಏನೇ ಮಾಡಿ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿರಬೇಕು. ನಿಮ್ಮಲ್ಲಿ ಆ ಶಕ್ತಿ ಇದೆ ಅಂತಂದ್ರೆ ಯಾರು ನಿಮ್ಮನ್ನು ಸೋಲ್ಸೋಕ್ಕಾಗಲ್ಲ. ನಿಮ್ಮನ್ನು ಸೋಲ್ ಈ ಈ ಪ್ರಪಂಚನೇ ಅಷ್ಟು ತಿಳ್ಕೊಳ್ಳಿ. ಏನು ಅಂತಂದ್ರೆ, ನಿಮ್ಮನ್ನ ವಿದ್ಯೆಯಿಂದಲೋ ಅಥವಾ ನಿಮ್ಮನ್ನ ಗುಣದಿಂದಲೋ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮ ವೈಯಕ್ತಿಕ ವಿಚಾರವನ್ನ ಮುಂದಿಟ್ಕೊಂಡು ನಿಮ್ಮನ್ನ ತುಳಿಲಿಕ್ಕೆ ನೋಡ್ತಾರೆ. ಅವಾಗೇನಾದ್ರೂ ನೀವು ಎದೆಗೊಂದು ಬಿಟ್ರೆ, ಅಯ್ಯೋ ಅನ್ಕೊಂಬಿಟ್ರೆ ನೀವು ಮತ್ತೆ ಮೇಲೆ ಎದ್ದೇಳಕ್ಕಾಗಲ್ಲ. ಆಗ ನೀವು ಎದೆಗುಂದದೆ ನಿಂತ್ಕೊಂಡ್ರಿ ಅಂತ ಅಂದ್ರೆ ನಿಮ್ಮನ್ನು ಸೋಲಿಸ್ಲಿಕ್ಕೆ ಜಗತ್ತಿನಲ್ಲೇ ಯಾರ ಕೈಲೂ ಆಗಲ್ಲ. ಅದರಿಂದ ನೀವು ಕಾನೂನುಬದ್ಧವಾಗಿರಿ, ಯಾರು ಏನೇ ಅಂತ ಅಂದ್ರೂ ತಲೆ ಕೆಡಿಸ್ಕೋಬೇಡಿ, ಜೀವನ ಮಾಡಿ. ಇದು ಬಿಗ್ ಬಾಸ್. ಅದನ್ನ ನನಗೆ ಹೇಳ್ಕೊಟ್ಟವರು ಅಪರ್ಣಾಮ್ಮ.
ಹ್ಮ್
ಅದಕ್ಕೆ ಅಪರ್ಣಾಮ್ಮ ಅಂತೀನಿ ನಾನು.
ಓಕೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಅವ್ರನ್ನ ಮೀಟ್ ಆಗಿದ್ರಾ?
ಆಗಿದ್ದೀವಿ, ಸುಮಾರು ಸತಿ ಆಗಿದ್ದೀವಿ.
ಓಕೆ.
ಅದು ನನ್ನ ಫಿಲಮ್ ಏನು ಸರ್ವಸ್ಯ ನಾಟ್ಯಂ ರಿಲೀಸಿಂಗಿಗೆ ಅವ್ರ ಕೈನಲ್ಲಿ ಒಂದು ಬೈಟ್ ತಗೋಬೇಕಾಗಿತ್ತು.
ಹ್ಮ್
ಪಾಪ ಅಷ್ಟೊತ್ತಿಗಾಗಲೇ ಅವರು ನರಳ್ಬಿಟ್ಟಿದ್ರು, ಯಾರಿಗೂ ಹೇಳಿರಲಿಲ್ಲ, ನಮಗೂ ಗೊತ್ತಿಲ್ಲ.
ಓಕೆ. ಹ್ಮ್
ನಾವು ತುಂಬ ಟ್ರೈ ಮಾಡಿದ್ವಿ. ಆದರೆ ಒಂದು ದಿವಸ ಫೋನಲ್ಲಿ, ಗುರು ಋಷಿಗಳೇ, ನಾನು ಬೇರೆ ಕಾರ್ಯಕ್ರಮದಲ್ಲಿದ್ದೀನಿ, ದಯವಿಟ್ಟು ನಾನು ಮುಂದಿನ ಚಿತ್ರ ಮಾಡಿಕೊಡ್ತೀನಿ, ಈಗ ನಾನು ಬೇರೆ ಕಾರ್ಯಕ್ರಮದಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಅಂತ ಏನೇನೋ ಹೇಳಿದ್ರು.
ಹ್ಮ್ ಹ್ಮ್
ಅಂದರೆ ಅವ್ರು ಈ ಕಾರ್ಯಕ್ರಮದಲ್ಲಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಸೊ ಹೋಗಿದ್ರಾ ಮನೆ ಹತ್ರಕ್ಕೆ?
ಅವಾಗ ಹೋಗಿದ್ದೆ.
ಅಲ್ಲ, ಈಗ ಅವ್ರು ಹೋದ ಮೇಲೆ.
ಹೋದ ನಂತರದಲ್ಲಿ ಮನೆ ಹತ್ರಕ್ಕೆ ಹೋಗುವಷ್ಟರಲ್ಲಿ ನಾನು ಚಿಕ್ಕಮಂಗ್ಳೂರಿಂದ ಬರೋದು ಲೇಟ್ ಆಗೋಯ್ತು.
ಓಕೆ.
ನಾನು ಇದಕ್ಕೆ ಹೋದೆ ನೇರ ಅಲ್ಲಿ ಏನು ಅಂತ್ಯಕ್ರಿಯೆ ಜಾಗಕ್ಕೆ.
ಹ್ಮ್. ಅಂತ್ಯಕ್ರಿಯೆ ಆಗೋ ಟೈಮ್. ಹಾ.
ಬಟ್ ಇನ್ನೂ ಅವರನ್ನು ಒಳಗೆ ತಗೊಂಡೋಗಿರಲಿಲ್ಲ, ಪೂಜೆನಲ್ಲಿದ್ದರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹರಿಶ್ಚಂದ್ರನ ಜೊತೆನಲ್ಲಿ ಅಲ್ಲಿ ಮಲಗಿಸಿದ್ರು. ನೋಡಿದೆ, ಹೇಳಕ್ಕಾಗಲ್ಲ, ಅದು ಅನ್ ಅದು ಅನುಭವಿಸಿದವ್ರಿಗೆ ಗೊತ್ತು. ನಮ್ಮ ನಮ್ಮದೇನು ಇಡೀ ಬಿಗ್ ಬಾಸ್ ಮನೆಯಲ್ಲಿ ಇದ್ದವ್ರಿಗೆಲ್ಲರಿಗೂ, ನನ್ನನ್ನಂತೂ ನಾನು ಅಡುಗೆ ಮಾಡ್ತಾ ಇದ್ದೆ ಯಾವಾಗಲೂ. ಬಿಗ್ ಬಾಸ್ ಮನೆಯಲ್ಲಿ ಹೋದಾಗಿಂದ ನಾನೇ ಅಡುಗೆ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್.
ಅದನ್ನು ಅವರು ಅಷ್ಟು ಹೊಗಳುತ್ತಾ ಇದ್ರು, ಅಷ್ಟು ಹೊಗಳುತ್ತಾ ಇದ್ರು. ಏನೂ ಇರಲಿಲ್ಲ ಮನೆಯಲ್ಲಿ ಅಂದರೂ ನೀವು ಹಿಂಗೆ ಮಾಡ್ತೀರಾ ಇಷ್ಟು ರುಚಿಯಾಗಿ ಅನ್ನೋರು. ಅದನ್ನು ತುಂಬ ಸ್ಟೇಜ್ಗಳಲ್ಲಿ ಹೇಳಿದ್ರು. ಋಷಿಗಳು ಅಂತಂದರೆ ಅವರ ಅಡುಗೆ, ನಾನು ಬ್ರಾಹ್ಮಣರ ಕುಟುಂಬ, ನಾನು ಮಾಡಿಡುವಂಥ ಅಡುಗೆಯನ್ನು ಅಷ್ಟೊಂದು ಸವಿ ರುಚಿಯಿಂದ ಹೇಳ್ತಾ ಇದ್ದಾಳೆ ಅಂತಂದರೆ ಆಕೆ ಜಾತಿ ಮಾಡಿಲ್ಲ, ಎಲ್ಲೂ ಮಡಿ ಮಾಡಿ ಅಥವಾ ಇನ್ನೇನೋ ಮಾಡಿ, ಅಂಥದ್ದು ಇಡೀ ದೇಶಕ್ಕೆ ಬೇಕು. ಅದು ಕಳ್ಕೊಂಡ್ವಿ ಕಳ್ಕೊಂಡ್ವಿ ಮತ್ತೆ ಹುಟ್ಟುತ್ತಾರೆ, ಅದು ಬೇರೆ. ನಾನು ಇನ್ನು ಅದನ್ನು ತೀರ ಡೀಪಾಗಿ ಹೋಗಲ್ಲ ನಾನು.
ಹ್ಮ್. ಹ್ಮ್.
ಆಲ್ಮೋಸ್ಟ್ ನನಗೆ ಗೊತ್ತು ಈ ಸಾವು ಅಂದ್ರೇನು, ಚಕ್ರ ಅಂದ್ರೇನು, ಸಾವಿನ ಚಕ್ರದಲ್ಲಿ ಮತ್ತೆ ಹೇಗೆ, ಎಷ್ಟು ಜನ್ಮಗಳು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ನಾಲ್ಕು ಲಕ್ಷ ಜೀವರಾಶಿಗಳು ಮನುಕುಲ, ಮನುಕುಲದ ಜೀವರಾಶಿಗಳು, ಇದನ್ನೆಲ್ಲ ನೋಡಿರೋದ್ರಿಂದ ಈ ಸಾವುಗಳೇನು ನನಗೆ ವಿಶೇಷ ಅನಿಸಲ್ಲ ಮತ್ತು ಬರುವಂಥದ್ದು.
ಹ್ಮ್.
ಆದರೆ ಈಗಿನ ಇದರಲ್ಲಿ ಅದು ಇನ್ನೂ ಒಂದಿಷ್ಟು ಸಾಧನೆ ಮಾಡಬೇಕಾಗಿತ್ತು ಈ ದೇಶಕ್ಕೆ. ಸಾಧಕರು ಬೇಕಾದಷ್ಟು ಜನ ಲಕ್ಷ ಲಕ್ಷ ವರ್ಷಗಳಿಂದ ರಾಮಾಯಣದ ಕಾಲದಲ್ಲಿ ರಾಮನನ್ನು ನಾವು ಮಾತ್ರ ನೋಡ್ತಿದ್ದೀವಿ. ಅದ ನಂತರ ಎಷ್ಟೋ ವಿದ್ವಾಂಸರುಗಳು ಆ ಅರಮನೆಯಲ್ಲಿ ಇದ್ರಲ್ಲ ಸ್ವಾಮಿ, ಅವ್ರದೆಲ್ಲ ಏನೇನು ಶಕ್ತಿ ಇತ್ತು ಅವರೆಲ್ಲ ನಮಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್.
ಹಾಗೆ ಮುಂದೆ ಒಂದೊಂದು ಸಾವಿರ ವರ್ಷ ಹೋದ್ಮೇಲೆ ಅಪರ್ಣ ಅವ್ರು ನೆನಪಿರಲ್ಲ, ನಾನು ನೆನಪಿರಲ್ಲ. ಇನ್ನೊಂದು ಸಾವಿರ ವರ್ಷ ಬಿಟ್ಟು ಹೇಳ್ತಾ ಇದ್ದೀನಿ ನಾನು. ಇನ್ನೊಂದು ಸಾವಿರ ವರ್ಷ ಬಿಟ್ಟು ನೀವು ನೆನಪಿರ್ತೀರ? ಈ ಕಾರ್ಯಕ್ರಮ ನೆನಪಿರುತ್ತಾ?
ಹೌದು.
ಏನು ಇರಲ್ಲ. ಈಗ ಇರೋಷ್ಟು ದಿವಸ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದೀವಿ, ಈ ಕಾರ್ಯಕ್ರಮ ನೋಡ್ತಾ ಇದ್ದಾರೆ. ಹೋದ್ಮೇಲೆ ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಬೇಡ, ತಿಂಗಳಾದ್ಮೇಲೆ ಮರ್ತೋಗ್ತೀವಿ.
ಹೌದು.
ಇನ್ನೊಂದು ಐದು ವರ್ಷ ಬಿಟ್ಟು ಅಪರ್ಣ ನೆನೆಸ್ಕೋತೀರೇನು? ನೆನೆಸ್ಕೋತೀರಿ? ಚಾನ್ಸ್. ಅವಾಗ ಯಾವ್ದು ಬಂದಿರುತ್ತೋ ವಿಷಯ ಅದನ್ನ ಇಟ್ಕೊಂಡು ಇಂದು ಮುಂದಕ್ಕೆ ಹೋಗ್ತೀರಿ.
ಹೌದು.